Hi friends, welcome back to our YouTube channel. So ಎಂಥ ವಿಷಯ ಅಂದರೆ ಇವತ್ತು ಇವತ್ತು ಸ್ಯಾಟರ್ಡೆ, ತಂಗಿ ಕಾಲೇಜ್ ಸ್ಕೂಲಿಗೆ ಹೋಗಿದ್ದಾಳೆ. ಹಾಗೆ ನಮ್ಮಲ್ಲಿ ಅಪ್ಪ ಅಲಸಂಡೆ ನೆ ಅಲಸಂಡೆ ಗಿಡ ನೆಡ್ತಾ ಇದ್ದರು, ಹಾಗೆ ವೀಡಿಯೋ ಮಾಡುವಂತ ಬಂದೆ. ಯಾಕಂದರೆ ಎಂತಾದ್ರು ವೀಡಿಯೋ ತೆಗಿಬೇಕಲ್ಲ, ಎಲ್ಲರೂ ನಂಗೆ ಬೈತಾಳೆ ನನ್ನ ತಂಗಿ, ಅದಕ್ಕೋಸ್ಕರ. ಹಾಂ, ಇನ್ನು ಮಾರ್ಚ್ ಒನ್ನಿಗೆ ನಮಗೆ ಫೈನಲ್ ಎಕ್ಸಾಮ್ ಉಂಟು, ಫೈನಲ್ ಬೋರ್ಡ್ ಎಕ್ಸಾಮ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ದು. ಮತ್ತು ಕೆಲವರೆಲ್ಲ ಕೇಳ್ತಿದ್ರಿ ಜೆ ರಿಸಲ್ಟ್ ಎಂತ ಆಯಿತು ಅಂತ ಹೇಳಿ, ಜೆ ಎಕ್ಸಾಮ್ ಬರೆದಿದ್ದೆಲ್ಲ ಅದಕ್ಕೆ. ಅದು ನಾನು ಕೋಚಿಂಗ್ ಅಂತ ತಗೊಳ್ಳಿಲ್ಲ, ಹಾಗಾಗಿ ಒಳ್ಳೆ ರಿಸಲ್ಟ್ ಬರಲಿಲ್ಲ ಅಷ್ಟೇ ಫ್ರೆಂಡ್ಸ್. ನಾನು ಜಸ್ಟ್ ಸುಮ್ಮನೆ ಅಟೆಂಪ್ಟ್ ಮಾಡಲಿಕ್ಕೆ ಹೋದಷ್ಟೇ ಜೆ ಇ. ಸೊ ಅಷ್ಟೇ ಫ್ರೆಂಡ್ಸ್. ಮತ್ತು ಈಗ ನನ್ನಪ್ಪ ಅಲ್ಲಿ ಅಲಸಂಡೆ ಗಿಡ ನೆಟ್ಟಿದ್ದಾರೆ. ಹೋಗುವ. ಇದು ನಮ್ಮಪ್ಪ ಮಾಡಿದ ಅಲಸಂಡೆ ಸಾಲು.
ಇವತ್ತು ಸಂಜೆ ಬೀಜ ಹಾಕ್ಲಿಕ್ಕೆ ಉಂಟು ಅದಕ್ಕೆ.
ಇವತ್ತು ಸಂಜೆ ಬೀಜ ಹಾಕ್ಲಿಕ್ಕುಂಟು. ನಮ್ಮಲ್ಲಿ ಇವತ್ತು ಸೌತೆ ಹಾರ್ವೆಸ್ಟ್ ಮಾಡ್ತಿದ್ದೇವೆ. ನೀವು ಸಹ ನೋಡಿ ಎಷ್ಟು ಸೌತೆ ಆಗಿದೆ. ನಿಮಗೆ ಸಹ ಹೆಲ್ದಿ ಹೆಲ್ದಿ ಸೌತೆ ತಿನ್ನಬೇಕು ಅಂತ ಇದ್ದರೆ ಮನೆಯಲ್ಲಿ ಈ ರೀತಿ ಬೆಳೆಸ್ಕೊಂಡು ತಿನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಚಂದದ ಸೌತೆಗಳು ಅಂತ. ನೀವು ಕೂಡ ಮನೆಯಲ್ಲಿ ಗ್ರೋ ಮಾಡಲಿಕ್ಕೆ ಟ್ರೈ ಮಾಡಿ. ಇದು ಚಂದ ಉಂಟಲ್ಲಮ್ಮ, ಸಿಹಿ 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 ಉಂಟಲ್ಲ. ನಾವು ಸಹ ಒಂದು ಸರ್ತಿ ಟ್ಯಾರಿಸಲ್ಲಿ ಕೆಲವು ವರ್ಷಗಳ ಹಿಂದೆ, ಎಷ್ಟು ವರ್ಷಗಳ ಹಿಂದೆ ಅಮ್ಮ, ಹತ್ತು ವರ್ಷ ಆಯಿತಾ ಅಂತ, ಹತ್ತು ವರ್ಷಗಳ ಹಿಂದೆ ಟ್ಯಾರಿಸಲ್ಲಿ, ಅಂದರೆ ಇಲ್ಲಿರಲಿಲ್ಲ, ನಾವು ಬೇರೆ ಮನೇಲಿದ್ವಿ. ಅಲ್ಲಿ ಟ್ಯಾರಿಸ್ ಗಾರ್ಡನ್ ಮಾಡಿದ್ರು ನಮ್ಮಮ್ಮ. ತ ಇದು ಬದನೆ ಮತ್ತು ಪಡವಲಕಾಯಿ, ಬೆಂಡೆಕಾಯಿ, ಅರಿವೆ, ಸದಾಪುಷ್ಪ ಅದಿರಲಿಲ್ಲ ಅಂತ, ಹಾಂ ಇದು ಹಾಂ ಅಲಸಂಡೆ, ಸೋರೆಕಾಯಿ ಸಹಿತಲ್ಲ, ಹಾಂ ಮತ್ತು ಬಳ್ಳಿ ಒದ್ದು
ಬೆಂಡೆಕಾಯಿ, ಅರಿವೆ, ಅಲಸಂಡೆ, ಸೋರೆಕಾಯಿ ಇಲ್ಲ, ಅದು ಇದು ಪಡವಲಕಾಯಿದು.
ಹಾಂ ಪಡವಲಕಾಯಿ ಅದರದ್ದೆಲ್ಲ ಗ್ರೋ ಮಾಡಿದ್ವಿ. ಚೆಂದ ಆಗ್ತದೆ. ಸರಿ ನೀರು ಹಾಕಬೇಕು. ಮತ್ತು ಇದು ಕೆಲವು ಹಾತೆಗಳೆಲ್ಲ ಬರ್ತವೆ, ಅದಕ್ಕೆ ಸ್ವಲ್ಪ ಸ್ಪ್ರೇ ಮಾಡಿದರೆ ಆಯಿತು. ಎಂತ ಸ್ಪ್ರೇ ಮಾಡೋದು, ಮದ್ದು ಇಲ್ಲದಿದ್ದರೆ ಸಾಕ್ತದೆ ಅಲ್ಲ, ಕಹಿಬೇವಿನ ಎಳೆಯ ರಸ ಅದು ಸಾಕ್ತದೆ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಇದು ಇದೆಂತಮ್ಮ,
ಗೆಣಸು ಮರ, ಬಳ್ಳಿ ಗೆಣಸು.
ಹಾಂ ಬಳ್ಳಿಗೆಣಸು. ಅದು ಹಾರ್ವೆಸ್ಟ್ ಮಾಡುವಾಗ ನಾನು ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್.
ಏನದ್ದ
ಆವಿಜಿ ನಮ್ಮ ಪಟ ಒಂದು ಕಡಪುಡಿತ್ತೇನೆ.
ಹಾಯ್ ಗಾಯ್ಸ್, ನಮ್ಮ ಸ್ಕೂಲ್ ಇವತ್ತಿನ ಡೇ ಒಂದು ಇವತ್ತಿನ ಡೇ ಚಂದ ಇರ್ಲಿಲ್ಲ ಸ್ಕೂಲಲ್ಲಿ, ಫುಲ್ ವರ್ಸ್ಟ್ ಡೇ ಆಗಿತ್ತು.
ಆ ಪೇಪರ್ ಪೇಪರ್ ಹಾ
ಯಾಕೆ
ತಿಕ್ಕಂಡ ಆ ವಾ ವಾ
ಯಾಕೆ ಹಾಂ
ಎಂತಕ್ಕೆಲ್ಲ ಬಿಡು, ಎಂತಕ್ಕೆಲ್ಲ ಬಿಡು.
ಹಾ
ನಾನು ಕೂಡ ಬಂದೇನೆ ಫ್ರೆಂಡ್ಸ್ ಕಾಲೇಜಿಗೆ. ಏ ನನ್ನ ಸ್ಟಡಿ ಸರ್ಟಿಫಿಕೇಟ್ ಮೂಲೆ ಅದು ಕೆಲಸ ಆಗ್ಲಿಲ್ಲ ಫ್ರೆಂಡ್ಸ್, ಬಂದ ಕೆಲಸ ಆಗ್ಲಿಲ್ಲ ಇವತ್ತು.
ಅಲ್ಪ
ಫ್ರೆಂಡ್ಸ್, ನಾವೀಗ ಕಸಟ ತಿಂತ ಇದ್ದಾವೆ. ಬೇಗ
ಸಕ್ಕತ್ತಾಗಿದೆ ಫ್ರೆಂಡ್ಸ್, ನೀವು ತಿನ್ನಿ.
ಚಂದ ಉಂಟು, ನೀವು ಕೂಡ ತಿನ್ನಿ.
ಹೌದು, ಕಸಡ ಚಂದ ಎಲ್ಲದು ಇರ್ತದ ಫ್ರೆಂಡ್ಸ್, ಅದಕ್ಕೆ. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಸೊ ಅದಕ್ಕೆ ಬೇಕಾಗಿ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬನ್ನಿ, ಎಲ್ಲರೂ ಎಂತ ಮಾಡ್ತಿದ್ದಾರೆ ಅಂತ ತೋರಿಸ್ತೇನೆ. ಅಲ್ಲ ಗೈಸ್, ಬೆಳಿಗ್ಗೆ ಬೆಳಿಗ್ಗೆ ಬರ್ತಾನೆ ನನಗೆ ಇಲ್ಲಿ ಉಪದ್ರ ಮಾಡಲಿಕ್ಕೆ ಕಳ್ಳ. ಹಾಕ್ ಹಾಕ್ ಹಾಕ್. ಫ್ರೆಂಡ್ಸ್, ಇವಳೇ ನನ್ನ ಅಕ್ಕ. ಅವಳ ಮೊಬೈಲ್ ಕ್ಯಾಮರಾದಲ್ಲಿ ಅವಳಿಗೆ ಬರುದು. ನನ್ನಮ್ಮನ ಮೊಬೈಲ್ ಕ್ಯಾಮರಾ ಚಂದ ಉಂಟು, ಅದ್ರಲ್ಲಿ ಚಂದ ಬರ್ತಾಳೆ. ಸೊ ಫ್ರೆಂಡ್ಸ್, ನಮ್ಮಲ್ಲಿ ಪುಂಡಿ ಬೇಯ್ತಾ ಉಂಟು. ಇವತ್ತು ನಾವು ಸೇಮಿಗೆ ಮಾಡಬೇಕಂತ ಹೇಳಿ ಪುಂಡಿ ಮಾಡಿದ್ದೇವೆ. ಆ್ಯಂಡ್ ನಿನ್ನೆ ಕತ್ತಲೆ ನಮಗೆ ಇದಿತ್ತು ಪೆಪ್ಪರ್, ಚಿಕನ್ ಪೆಪ್ಪರ್. ಈ ಮೊಬೈಲಲ್ಲಿ ಚಂದ ಬರೋದಿಲ್ಲ ಫ್ರೆಂಡ್ಸ್, ಜ್ವರ ಹಿಡಿದವರಾಗೆ ಬರ್ತದೆ ವಿಡಿಯೋ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಕೋಳಿ ಚಪ್ಪೆ ಸಾರು ಮಾಡಿದ್ದಾರೆ. ಇಷ್ಟು ಇಷ್ಟೇ ಫ್ರೆಂಡ್ಸ್. ಅದಕ್ಕೀಗ ಸೇಮಿಗೆ ಬೇಯಲಿಕ್ಕೆ, ಸೇಮಿಗೆಗೆ ಪುಂಡಿ ಬೇಯಲಿಕ್ಕೆ ಇಟ್ಟಿದ್ದಾರೆ. ಅದು ಬೇಯ್ದ ಮೇಲೆ ಒತ್ತಬೇಕು, ಅದನ್ನು ಸಹ ವಿಡಿಯೋ ತೆಗಿತೇನೆ.
ಹಾಯ್ ಫ್ರೆಂಡ್ಸ್, ಸೊ ನಾನಿವತ್ತು ನಿಮಗೆ ದಾಸವಾಳ ಕಷಾಯ ಹೇಗೆ ಮಾಡುದು ಅಂತ ಹೇಳಿಕೊಡ್ತಾನೆ. ಇದು ಯೂರಿನ್ ಇನ್ಫೆಕ್ಷನ್ ಯಾರಿಗಾದ್ರೂ ಇದ್ದರೆ ದಾಸವಾಳ ಕಷಾಯ ಮಾಡಿ ಕುಡಿದ್ರೆ ತಕ್ಷಣ ಪರಿಹಾರ ಆಗ್ತದೆ. ನನಗೆ ಯೂರಿನ್ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ನಾನು ಸಹ ಮಾಡ್ತಿದ್ದೆ. ಒಂದು ನಾಲ್ಕು ಈ ರೀತಿ ದಾಸವಾಳ ತಗೊಳ್ಳಿ ಆಯಿತಾ ಫ್ರೆಂಡ್ಸ್. ಈ ರೀತಿ ದಾಸವಾಳ ಇದ್ದರೆ ಇದು ಒಳ್ಳೆಯದು ಈ ದಾಸವಾಳ. ಇನ್ನು ಇದರ ಪೆಟಲ್ಸನ್ನು ತೆಗೆದು ಇದಕ್ಕೆ ಹಾಕಬೇಕು. ಪೆಟಲ್ಸನ್ನು ಚಂದ ಮಾಡಿ ತೊಳೆದು ಇದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸಿ ಫ್ರೆಂಡ್ಸ್. ಇದಕ್ಕೆ ಬೆಲ್ಲ ಹಾಕಿ, ಸಕ್ಕರೆ ಹಾಕಬೇಡಿ ಆಯಿತಾ, ಬೇಕಿದ್ರೆ ಬೆಲ್ಲ ಹಾಕಿ. ಆಮೇಲೆ ಕುದ್ದಾದ್ಮೇಲೆ ಸ್ವಲ್ಪ ನೋಳಿ ನೋಳಿ ದಪ್ಪ ಬರ್ತದೆ, ಅದಾದಮೇಲೆ ಅದಕ್ಕೆ ಹಾಲು ಹಾಕಿ ಕುಡಿದ್ರೆ ಆಯಿತು, ಅಥವಾ ಹಾಗೆ ಸಹ ಕುಡಿ. ಫ್ರೆಂಡ್ಸ್ ನೋಡಿ, ನನ್ನ ದಾಸವಾಳ ಕಷಾಯ ರೆಡಿ ಆಯಿತು. ಇನ್ನು ಇದನ್ನು ಗಾಳಿಸಿದ್ರೆ ಆಯಿತು. ನಾನು ಇದನ್ನು ಸ್ಟವಲ್ಲಿಟ್ಟು ಓದ್ಲಿಕ್ಕೆ ಹೋಗಿದ್ದೆ, ಹಾಗೆ ಅದು ಎಲ್ಲ ಆಜಿ ಹೋಗಿದೆ. ಸೊ ನೀವು ಸಹ ಹಿಂಗೆ ಹೋಗಿದೆ, ನೀವು ಇಂಗ್ಲಿಕ್ಕೆ ಬಿಡಬೇಡಿ ಆಯಿತು ಫ್ರೆಂಡ್ಸ್. ನಮ್ಮಲ್ಲಿ ಇವತ್ತು ಸೇಮಿಗೆ ಆಗ್ತಾ ಉಂಟು ನೋಡಿ ಅಂತೆ. ಆ್ಯಂಡ್ ಈಕೆ ಇವಳು ತಿನ್ಲಿಕ್ಕೆ ಸಹ ಸ್ಟಾರ್ಟ್ ಮಾಡಿದಾಳೆ, ನೋಡ್ತೀನಿ. ನಾವೀಗ ಎಲ್ಲಿಗೆ ಹೋಗ್ತಿದ್ದೇವೆ ಅಂದರೆ, ನನ್ನ ಬೆಸ್ಟ್ ಫ್ರೆಂಡ್ ಒಬ್ಳಿದ್ದಾಳೆ ಲಿಖಿತಾ ಅಂತ. ಅವಳ ಅವಳಿಗೊಂದು ಅವಳೊಂದು ಸಿಂಗರ್ ಆಯಿತಾ, ಚಂದ ಸಿಂಗ್ ಹಾಡ್ತಾಳೆ. ಹಾಗೆ ಅವಳ ಪ್ರೋಗ್ರಾಮ್ ಇತ್ತು ಮಹಾಲಿಂಗೇಶ್ವರದಲ್ಲಿ ನಟರಾಜ ವೇದಿಕೆಯಲ್ಲಿ, ಅದಕ್ಕೋಸ್ಕರ ನಾವು ಅದನ್ನು ನೋಡ್ಲಿಕ್ಕೆ ಅಂತ ಹೋಗ್ತಿದ್ದೇವೆ.
ಹೌದು ಫ್ರೆಂಡ್ಸ್, ಇಲ್ಲಿ ಎಂತ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಎಂತ ಶೆಕೆ ಅಂದ್ರೆ ನಮ್ಮ ಮನೇಲಿ ಒಂದು ಫ್ಯಾನ್ ಕೂಡ ಸರಿ ತಿರುಗದೆ ನಂಗೆ ಶೆಕೆಯಲ್ಲಿ ಸಾಯ್ತಾ ಉಂಟು, ನಂಗೆ ಆಗ್ತಿಲ್ಲ ನಂಗೆ. ಈಗ ನಾವು ಹೋಗುದು ಅಷ್ಟೇ ಫ್ರೆಂಡ್ಸ್, ನಂಗೆ ಏನು ಹೇಳಲಿಕ್ಕೆ ಗೊತ್ತಿಲ್ಲ. ಈಗ ಹೆಚ್ಚು ಮಾಡುವೆ. ಆಗ್ತಿಲ್ಲ ಫ್ರೆಂಡ್ಸ್, ಕಿವಿ ಬಿಡಕ್ ಆಗ್ತಿಲ್ಲ ನನಗೆ, ಕಿವಿ ನೋವಾಗ್ತಾ ಉಂಟು ಈಗ. ನಾವು ಕತ್ತಲೆ ನಿದ್ದೆ ಸಹ ಮಾಡುದಿಲ್ಲ.
ಕೇಳಿ ಎಂತ ಸಹ ಕೇಳಿರ್ಲಿ.
ಅಷ್ಟೇ ಫ್ರೆಂಡ್ಸ್, ಇನ್ನೇನಿದ್ರು ಮನೆಗೆ ಹೋಗಿ ವಿಡಿಯೋ ಮಾಡ್ಬೇಕಷ್ಟೇ, ನಂಗೆ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಇಲ್ಲಿ ಅವರು ಸಾಂಗ್ ಅನ್ನು ಎಷ್ಟು ಜೋರು ಇಟ್ಟಿದ್ದಾರೆ ಅಂದ್ರೆ ಕಿವಿ Opposite side, opposite side.
Inside ಬಲ ಅಲ್ಲಿಗಿದ್ದ ನಿನ್ನ ಅಭಿಪ್ರಾಯವನ್ನು.
ನನಗೆ ಈ
ಬರ್ಚಿ ಬರ್ಚಿ ಐಸ್ ಕ್ರೀಮ್ ಬರ.
ನನ್ನ ನನ್ನ ಅಭಿಪ್ರಾಯ ಎಂತಂದ್ರೆ, ನನ್ನ ಪೇಷನ್ಸ್ ಲೆವೆಲ್, ನನಗೆ ಪೇಷನ್ಸ್ ಮೊದಲೇ ಕಮ್ಮಿ ಫ್ರೆಂಡ್ಸ್.
ಹಾಂ, ಚೂರು ದೂರ ಉಂಟು.
ಇಲ್ಲಿ ಬಂದು ನನ್ನ ಪೇಷನ್ಸ್ ಎಲ್ಲ ಹೋಯ್ತು ಬೋಳ್ಳ.
ಎಂತೆಲ್ಲ ಫ್ರೆಂಡ್ಸ್ ಪೇಷಂಟ್ ಅಷ್ಟು ಚಂದದ ಚಂದ ಹಾಡು ಕೇಳುವ ನಮ್ಮ ನೆಂಚಾತನೆ.
ನನ್ನ ಅಕ್ಕನ ಫ್ರೆಂಡ್ ನಮಗೆ ಮಸಾಲೆ ಪುರಿ, ಜ್ಯೂಸ್ ಎಲ್ಲ ತೆಗೆದು ಕೊಟ್ಲು. ಈಗ ನಾವು ತಿಂತಿದ್ದೇವೆ.
ಅವಳು ಹೋದ್ಲು ಫ್ರೆಂಡ್ಸ್ ಆಚೆ. ಅವಳೊಂದು ಕ್ಯಾಮರಕ್ಕೆ ಬಾ ಅಂತ ಹೇಳಿದ್ರೆ ಬರುದಿಲ್ಲ.
ಒಂದು spoon.
Hi friends, welcome back to our YouTube channel. So ನಮಗೆ ಇವತ್ತು ನಮ್ಮ ಮನೇಲಿ ಎಂತ ಸ್ಪೆಷಲ್ ಅಂದರೆ ತೋರಿಸ್ತಾನೆ ಬನ್ನಿ ಫ್ರೆಂಡ್ಸ್. ಇವತ್ತು ನಮ್ಮ ಹಲಸಿನ ಹಣ್ಣಿನ ದೋಸೆ ಸ್ಪೆಷಲ್ ಇವತ್ತು ನಮಗೆ.
ಹೌದೌದು,
ಎಂತ
ಸ್ನ್ಯಾಪ್ ಅಲ್ಲಿ vlog ಆಗ್ತಾ ಉಂಟು ಗೈಸ್, ಇಲ್ಲಿ ಸ್ನ್ಯಾಪ್ ಆಗ್ತಾ ಉಂಟು.
ನಮಗೆ ಇವತ್ತು ಪೆಲ್ ಹಲಸಿನ ಹಣ್ಣು ಹಲಸಿನ ಹಣ್ಣಿನ ದೋಸೆ.
ಹಾ, ಹೇಳು.
ಮತ್ತು ಈ ಹುಡುಗಿ ಸ್ನ್ಯಾಪ್ ಹಾಕ್ತಿದ್ದಾಳೆ.
ಹೌದು,
ಮತ್ತು ಇಲ್ಲಿ ಅಮ್ಮನ ಚಾ ರೆಡಿಯಾಗಿದೆ ಫ್ರೆಂಡ್ಸ್. ಎಂತ ಅಂದರೆ ವಿಷಯ, ನಾಳೆ ನನ್ನ ತಂಗಿದಾಳಲ್ಲ, ಅವಳಿಗೆ ಕುಕ್ಕಿಂಗ್ ವಿದೌಟ್ ಫೈರ್ ಕಾಂಪಿಟೇಷನ್ ಉಂಟಂತೆ. ಹಾಗೆ ಇಲ್ಲಿ ಸ್ವಲ್ಪ ಪ್ರಿಪೇರ್ ಎಲ್ಲ ಮಾಡಿ ಪ್ರಿಪರೇಷನ್ ಎಲ್ಲ ನಡೀತಾ ಉಂಟು ನಮ್ಮಲ್ಲಿ. ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ನಾಳೆ ಗೆಸ್ಟ್ ಬಂದು ಅವಳ ಹತ್ರ ಕೇಳಿದ್ರೆ ಹೇಗೆ ಮಾಡುದು ಅಂತ ಹೇಳಿ, ಅದನ್ನು ಎಂತ ಮಾಡುದು ಅಂತ ಹೇಳಂತೆ ನೋಡು.
ಆಕ್ಚುಲಿ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಫ್ರೆಂಡ್ಸ್, ಯಾಕಂದ್ರೆ ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಿರೋದ್ರಿಂದ. ಆದರೂ ನಾವು ಒಂದು ಅಕ್ಷರ ಇಂಗ್ಲೀಷ್ ಮಾತಾಡದೇ ಇರೋದ್ರಿಂದ ನಮಗೆ ಇಂಗ್ಲೀಷ್ ಅಷ್ಟೊಂದು ಬರೋದಿಲ್ಲ. But we will try our best. So ಅದಕ್ಕೆ ನನ್ನ ಇಂಗ್ರೀಡಿಯೆಂಟ್ ಬಂದು, ಓಕೆ, ನಾನು ಹೇಗೆ ಹೇಗೆ ಹೇಳ್ತೇನೆ ಅಂತ ಹೇಳ್ತೇನೆ ಆಯ್ತು ಫ್ರೆಂಡ್ಸ್.
ಹಾಂ, ಹೇಳು ಹೇಳು ಹೇಗೆ ಅಂತ. ಹಾಂ ಹಾಂ
ಫಸ್ಟಿಗೆ ಗೆಸ್ಟ್ ಬರ್ತಾರೆ ಈಗ, ನನ್ನ ಅಕ್ಕನ.
ಹಾಂ, ನಾನು ಗೆಸ್ಟ್. ಹ್ಞೂ,
ಹಾಂ, ಓಕೆ. ನಮಸ್ತೆ ಮ್ಯಾಮ್.
ನಮಸ್ತೆ ನಮಸ್ತೆ, ಒಳ್ಳೇದಾಗಲಿ. ನೆಗಳಿಗಿಲ್ಲ ಹಾಗೆಲ್ಲ. ಹಾಂ
Welcome to our Jasmine Patrol.
ಹ್ಞೂ
Uh, so today I prepared a dish named Tender Coconut Gear.
ಹ್ಞೂ Kheer, ಈ ಖೀರ್ ಮಂತ್ ಬಾಡ್ ಬನ ಅಂದು.
Sorry, Kheer. Tender coconut.
ಹಾಂ ಹಾಂ, okay okay.
You come here. You go. Uh, namaste, ma'am.
ಹಾಂ
Uh, today I prepared a dish named Tender Coconut Kheer.
ಹ್ಞೂ
Uh, for this we have we I used for this I used uh, um, tender coconut uh, pulp, tender coconut water, and coconut uh, coconut milk.
pulp, milk and few.
I, I, you shut up.
ಹಾಂ, Okay.
<laughs> And a few cardamom powder, uh, and also two spoons of milk maid with sweetness to the food.
ಹಾಂ,
Uh, that's all, ma'am. It's then we have to mix it and then we have to eat it. <laughs> It will be tasty.
you to drink actually.
It's you can drink or uh, you can eat. It depends upon you, uh, <laughs> the person who consumes the food.
ಅಷ್ಟೇ ಅಷ್ಟೇ ಫ್ರೆಂಡ್ಸ್, ನಿಮಗೆ ಸಹ ರೆಸಿಪಿ ಗೊತ್ತಾದರೆ ನೀವು ಸಹ ಟ್ರೈ ಮಾಡಿ ಆಯಿತಾ, ಮನೇಲಿ ಚಂದ ಆಗ್ತದೆ ಮಾತ್ರ.
ಇಲ್ಲಿ ಹೇ
ಅದು ಆ್ಯಕ್ಚುಲಿ ನಮ್ಮ ಭಾಷೆಯಲ್ಲಿ ರಸಾಯನ ಅಂತ
ಮತ್ತೆ ನಮ್ಮ ಇಂಗ್ಲೀಷಲ್ಲೆಲ್ಲ ಸ್ವಲ್ಪ ಕೋಲ ಮಾಡಿಕೊಂಡು ಹೇಳಬೇಕಲ್ಲ, ಸೊ ಅದಕ್ಕೆ ಬೇಕಾಗಿ ಹಾಗೆ ಹೇಳುದು. ಇನ್ನು ನನ್ನ ಮರ್ಯಾದೆ ನಾಳೆ ಎಷ್ಟಿಗೆ ಹೋಗ್ತದೆ ಗೊತ್ತಿಲ್ಲ.
ಹೇಳು. ಎಷ್ಟು ವರ್ಷ ಕಲ್ತಿದ್ದು ಇಂಗ್ಲೀಷ್ ಮೀಡಿಯಮಲ್ಲಿ?
ನೀನು ಇವಳು ಹನ್ನೆರಡು ವರ್ಷ ಕಲ್ತವರಿಗೆ ಒಂದು ಅಕ್ಷರ ಗ್ರಾಮರ್ ಸೆಂಟೆನ್ಸ್ ಹೇಳ್ಬೇಕು.
ಇಲ್ಲ ಬರ್ತದೆ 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 ಫ್ರೆಂಡ್ಸ್ ನನಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದಕ್ಕೆ ಎಂತ ಹೆಸರು ಅಂದರೆ ಕಮೆಂಟ್ ಮಾಡಿ ನಿಮಗೆ ಗೊತ್ತಿದ್ರೆ. ಎಲ್ಲ ಅವರೇ ಹೇಳಬೇಕಿತ್ತು. ಹಾಸಿಗೆ ಮಡಿಕೆ, ಹಾಸಿಗೆ ಮಡಿಕೆ ಅಲ್ಲ, ಪಜೆ ಮಡಿಕೆ ಅಂತ ಇದ್ರ ಹೆಸರು. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಎಂತಮ್ಮ? ಯಾವ ಸಾರು?
ಬಟಾಣಿ ಗಸಿ,
ಅಲ್ಲ, ಹೇಳು ಯಾವುದಂತ. ಮೀನು ಸಾರು, ಬಂಗುಡೆ ಮೀನು ಹಾಕಬೇಕು.
ಬೂತಾಯಿ ಬೂತಾಯಿ
ಹಾಂ, ಬುಕ್ತ ಅಥವಾ ಬಂಗುಡೆ ಮೀನು ಸಾರು ಹಾಕಬೇಕು, ಸಖತ್ತಾಗ್ತದೆ.
ಏ ಪೊಡಿ ಮಾಡಿ ಕೋಳಿ ಸಾರು ಆಗ್ತದೆ.
ಕೋಳಿ ಸಾರು ಸಾಕ್ತದೆ, ಯಾವ ಸಾರು ಸಾಕ್ತದೆ ಅದಕ್ಕೆ, ಮಟನ್ ಸಾರು ಸಾಕ್ತದೆ.
ಮಟನ್ ಸಾರು ಸಹ ಆಗ್ತದೆ.
ನನಗಿಷ್ಟ ಇದು ಮಾತ್ರ.
ನನಗೆ ಮಟನ್ ಸಾರು ಇಷ್ಟ.
ಅಷ್ಟೇ ಫ್ರೆಂಡ್ಸ್. ಸೊ ನಮಗೆ ಇನ್ನು ಮಾರ್ಚಲ್ಲಿ
ನಿಮಗೆ ಒಂದು ವಿಷಯ ಹೇಳ್ಬೇಕಾ ಫ್ರೆಂಡ್ಸ್, ನಾವು ವಿಡಿಯೋ ಕಂಟೆಂಟ್ ಸಿಕ್ ಇರುವಾಗ ಮಾಡುದು, ಅದನ್ನು ಮಿಕ್ಸ್ ಮಾಡಿ ಮತ್ತೆ ನಿಮಗೆ ಅಪ್ಲೋಡ್ ಮಾಡೋದು.
ಹಾಂ ಒಂದು ವಾರದಲ್ಲಿ ಆಗುವ ವಿಡಿಯೋ ನಾವು ಹಾಕೋದು ಫ್ರೆಂಡ್ಸ್, ಅಷ್ಟೇ.
ಹೌದು ಫ್ರೆಂಡ್ಸ್, ಅಷ್ಟೇ.
ಹಾಂ, ಮತ್ತೆ ಎಂತ ಗೊತ್ತೇನಾ ಫ್ರೆಂಡ್ಸ್, ಇವತ್ತು ನಮಗೆ ಫೋರ್ ಕೆ ಸಬ್ಸ್ಕ್ರೈಬರ್ಸ್ ಆದರು.
ಸೊ ಎಲ್ಲರೂ ನಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ.
ಹಾಂ
ನಿಮ್ಮ ಸಪೋರ್ಟ್ ಪ್ರೀತಿಯಿಂದಲೇ ನಮಗೆ ಆದದ್ದು ಇಷ್ಟು ದೊಡ್ಡ ಸಬ್ಸ್ಕ್ರಿಪ್ಷನ್ಸ್ ಅಂದರೆ ಸಬ್ಸ್ಕ್ರೈಬರ್ಸ್.
ಹಾಂ ಹೌದೌದು,
ಮತ್ತು ಎಂಥದ್ದು ಹೇಳ್ಬೇಕಂತಿದ್ದೆ ಫ್ರೆಂಡ್ಸ್. ಹಾಂ, ನಮ್ಮ ಸ್ಕೂಲಲ್ಲಿ ಮೊನ್ನೆ ಕೈಟ್ ಉತ್ಸವ ಇತ್ತು. ಸೊ ಅದರಿಂದ ನಾನು ಸ್ವಲ್ಪ ಕಪ್ಪಾಗಿದ್ದೀನಿ.
ಎಂತ ಇಲ್ಲ ಇಲ್ಲ. ಹಾಂ, ಅಷ್ಟೇ ಫ್ರೆಂಡ್ಸ್. ಮತ್ತೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ, ಯಾರೆಲ್ಲ ವಿಶ್ ಮಾಡಿದ್ರಿ, ಎಲ್ಲರಿಗೂ thank you.
ಮತ್ತೆ ಗೊತ್ತುಂಟಾ ಫ್ರೆಂಡ್ಸ್, ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಯಲ್ಲಿ L K G, U K G, first standard, second standard, third standard ಮುಟ್ಟದವರಿಗೆ ice cream ತೆಗೆದು ಕೊಟ್ಟಿದ್ರು.
ತನಕದವರಿಗೆ
ತನಕದವರಿಗೆ ಐಸ್ ಕ್ರೀಮ್ ಕೊಟ್ಟಿದ್ರು, ಯಾರಿಗೆಲ್ಲ ಕೈಟ ಹಾರಿಸ್ಲಿಕ್ಕಿತ್ತು ಅವರಿಗೆ. ಬಟ್ ಬೇರೆಯವರಿಗೆಲ್ಲ ಕೊಡಲಿಲ್ಲ ಪಾಪ. ಬಟ್ ನಾವು ಮೂರು ಮೂರು ತಿಂದಿದ್ದೇವೆ ಫ್ರೆಂಡ್ಸ್. ಎರಡು ಕೊಟ್ಟದ್ದು, ಇನ್ನೊಂದು ಕದ್ದು ತಿನ್ನದು.
ಅಷ್ಟೇ. ಇದೆಲ್ಲ ಕೆಲಸಗಳನ್ನೆಲ್ಲ ಮಾಡ್ತಾರೆ, ಮ್ಯಾಮ್ ನೋಡ್ಬೇಕಂತೆ.
ಯಾರು ಸಹ ನೋಡಬೇಡಿ please, my teachers, I say don't to see this vlog.
ಮತ್ತೆ ಇದು ನಮ್ಮ ಮನೆ ನೋಡಿ ಅಂತ ಹೇಗೆ ಮಾಡಿ ಹಾಕಿದೆ
ಈ ತೆಗಿಬೇಡ,
ನೋಡಿ. ಎಲ್ಲ ಕುಕ್ಕಿಂಗ್ ವಿದೌಟ್ ಫೈರ್ನ ಮಹಿಮೆ. ಅಷ್ಟೇ ಫ್ರೆಂಡ್ಸ್,
ಕೊಡು ಕೊಡು ಹೆಂಗ್ ಬಂತ.
ಬಾಯ್ ಬಾಯ್.